ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನನೇ ಸುತ್ತಿ ಸಾವಂತೆ, ಮನ ಬಂದುದನು ಬಯಸಿ ಬೇವುತ್ತಿದ್ದೇನಯ್ಯ. ಎನ್ನ ಮನದ ದುರಾಸೆಯ ಮಾಣಿಸಿ ನಿಮ್ಮತ್ತ ತೋರಾ ಚನ್ನಮಲ್ಲಿಕಾರ್ಜುನ. ವಚನಗಳ ಓದು ತುಂಬ ವಿಶಿಷ್ಟ ಅನುಭವವನ್ನು ನೀಡುವಂತಹುದು. ಅಕ್ಕ ಮಹಾದೇವಿಯ ವಚನಗಳು ಸರಳ, ಸುಂದರ, ಭಾವಪೂರ್ಣ. ಅವರು ಹೇಳಬೇಕಾದ್ದನ್ನು ಮನಮುಟ್ಟುವ ಹಾಗೆ ಕೆಲವು ನಿದರ್ಶನಗಳ ಮೂಲಕ ಹೇಳ್ತಾರೆ. ಮನುಷ್ಯನಿಗೆ ಆಸೆ, ದುರಾಸೆ ಇದ್ದದ್ದೇ. ಆಸೆ ಅಂದರೆ ಬಯಕೆ. ವ್ಯಕ್ತಿಯ ಬೆಳವಣಿಗೆ, ಸಾಧನೆ, ಸಿದ್ಧಿಗೆ ಆಸೆ ಬೇಕೇ ಬೇಕು. ಆಸೆಯೇ ಬದುಕಿನ ಬಂಡವಾಳ, ಜೀವಾಳ. ಆಸೆನೇ ಇಲ್ಲದೇ ಇದ್ದರೆ ವ್ಯಕ್ತಿ ಜೀವಂತ ಶವ ಇದ್ದ ಹಾಗೆ. ಆದರೆ ಆ ಆಸೆಗೆ ಒಂದು ಮಿತಿ ಇರಬೇಕು. ಅತಿ ಅನ್ನುವಂಥದ್ದು ಯಾವಾಗಲೂ ಅಪಾಯಕಾರಿ. ಅದು ದುರಾಸೆ ಆದ್ರಂತೂ ವ್ಯಕ್ತಿಯ ಅವನತಿಯ ದ್ಯೋತಕ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅಕ್ಕ ಅದನ್ನೇ ರೇಷ್ಮೆ ಹುಳದ ನಿದರ್ಶನದ ಮೂಲಕ ಪರಿಣಾಮಕಾರಿಯಾಗಿ ಮನದಟ್ಟು ಮಾಡಿ ಅಂಥ ದುರಾಸೆಯನ್ನು ನನ್ನಿಂದ ದೂರ ಮಾಡುವಂಥ ತನ್ನ ಇಷ್ಟಲಿಂಗಕ್ಕೆ ಕೇಳಿಕೊಂಡಿದ್ದಾರೆ. ತೆರಣಿಯ ಹುಳು ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ರೇಷ್ಮೆ ಹುಳು. ಅದು ತನ್ನ ಬಾಯಿಂದನೇ ಒಂದು ರಸವನ್ನು ಸ್ರವಿಸುತ್ತೆ. ಆ ರಸವೇ ರೇಷ್ಮೆಯ ದಾರ ಆಗುತ್ತೆ. ಆ ದಾರದ ಮೂಲಕ ತನ್ನದೇ ಆದಂಥ ಗೂಡನ್ನು ಕಟ್ಟಿಕೊಳ್ಳುತ್ತೆ. ಆ ಗೂಡಿನಲ್ಲಿ ತಾನು ಸುರಕ್ಷಿತವಾಗಿದ್ದೇನೆ ಅಂತ ಭ್ರಮೆಗೆ ಒಳಗಾಗುತ್ತೆ ಆ ಹುಳ. ಆದರೆ ಮಾನವ ಏನು ಮಾಡ್ತಾನೆ? ಆ ಗೂಡುಗಳನ್ನು ಬಿಸಿನೀರಿಗೆ ಹಾಕಿ ಅದರೊಳಗಿರೋ ಹುಳು ಅಲ್ಲೇ ಸತ್ತು ಹೋಗೋ ಹಾಗೆ ಮಾಡ್ತಾನೆ. ಆ ಹುಳು ಸಾಯಲಿಕ್ಕೆ ಕಾರಣ ಅದು ತನ್ನ ಸ್ನೇಹದಿಂದ ತಾನೇ ಒಂದು ಮನೆಯನ್ನು ಕಟ್ಟಿಕೊಳ್ಳುವ ದುರಾಸೆಗೆ ಒಳಗಾದದ್ದು. ಆ ದುರಾಸೆಯ ಫಲವಾಗಿ ತನ್ನ ಬಾಯಿಯ ರಸವನ್ನೇ ಸ್ರವಿಸಿ ಸ್ರವಿಸಿ ನೂಲನ್ನು ಮಾಡ್ತಾ ಆ ನೂಲೇ ತನ್ನನ್ನು ಸುತ್ತಿ ಸುತ್ತಿ ಒಂದು ಗೂಡಾಗುವ ಹಾಗೆ ಮಾಡಿಕೊಂಡಿತ್ತು.
ಮನೆ ಕಟ್ಟುವ ದುರಾಸೆಯೇ ಆ ಹುಳುವಿನ ಸಾವಿಗೆ ಕಾರಣ ಆಯಿತು. ಅಕ್ಕ ಅದನ್ನು ಇಷ್ಟಕ್ಕೆ ನಿಲ್ಲಿಸದೆ ತನ್ನ ಮನಸ್ಸಿನತ್ತ ಬರ್ತಾಳೆ. ಮನಸ್ಸು ಕೂಡ ಬಯಸಬಾರದನ್ನೆಲ್ಲ ಬಯಸ್ತಾನೆ ಇರುತ್ತೆ. ಅದರ ಬಯಕೆಗೆ ಒಂದು ಮಿತಿನೇ ಇರೋದಿಲ್ಲ. ಆಕಾಶ ಭೂಮಿ ಎರಡನ್ನೂ ದಾಟುವಷ್ಟು ಮನಸ್ಸಿನ ಬಯಕೆಗಳು. ಆ ಬಯಕೆಯ ಕಾರಣದಿಂದಾಗಿ ಮನಸ್ಸುಳ್ಳಂಥ ಮನುಷ್ಯ ಬೆಂಕಿಯಲ್ಲಿ ಬೇಯುವಂಥ ಪರಿಸ್ಥಿತಿಯನ್ನು ತಂದುಕೊಳ್ತಾನೆ. ಪತಂಗ ನೋಡಿದರೆ ನೀವು ದೀಪಕ್ಕೆ ಆಕರ್ಷಿತವಾಗಿ ಅದನ್ನು ಮತ್ತೆ ಮತ್ತೆ ಮುಟ್ಲಿಕ್ಕೆ ಹೋಗಿ ತಾನೇ ತನ್ನ ಸಾವನ್ನು ತಂದುಕೊಳ್ಳುವ ಹಾಗೆ ಈ ಮನುಷ್ಯ ತನ್ನ ಮನಸ್ಸಿಗೆ ಬಂದುದನ್ನು ಬಯಸ್ತಾ ಇದ್ದರೆ ಅದೇ ದುರಾಸೆಯಾಗಿ, ಆ ದುರಾಸೆಯೇ ದಳ್ಳುರಿಯಾಗಿ ಆ ವ್ಯಕ್ತಿಯ ಅವನತಿಗೆ ಕಾರಣ ಅನ್ನುವಂಥ ಪ್ರಜ್ಞೆ ಬಹುಶಃ ಇವತ್ತು ಬರಬೇಕಾಗಿತ್ತು. ಆದರೆ ಅಂಥ ಪ್ರಜ್ಞೆ ಅಕ್ಕನಂಥ ಅನುಭಾವಿಗಳಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ದುರಾಸೆಯ ಕಾರಣದಿಂದ ಮನುಷ್ಯ ಸತ್ಕಾರ್ಯಗಳಿಗಿಂತ ದುಷ್ಕಾರ್ಯಗಳಿಗೆ ಕೈ ಹಾಕ್ತಾನೆ. ಅವನಿಗೆ ದುರಾಸೆನೇ ಇಲ್ಲದೇ ಇದ್ದರೆ ಸಾತ್ವಿಕನಾಗಿ ತನ್ನ ಅಂತರಾತ್ಮ ಹೇಳಿದ ಹಾಗೆ ಕೇಳ್ತಾನೆ. ದುರಾಸೆಯ ದಾಸನಾದಾಗ ಅಂತರಾತ್ಮದ ವಿವೇಕದ ನುಡಿಗಳನ್ನು ಕೇಳದೆ ಮನಸ್ಸಿನ ಗುಲಾಮನಾಗಿ ಅದು ಹೇಳಿದ ಹಾಗೆ ಕೇಳ್ತಾನೆ. ಆಗಲೇ ಆತ ತನ್ನ ತಲೆಯ ಮೇಲೆ ತಾನೇ ಚಪ್ಪಡಿ ಎಳೆದುಕೊಂಡ ಹಾಗೆ. ಎಲ್ಲೋ ಕೇಳಿದ ಕಥೆಯೊಂದು ನೆನಪಾಗುತ್ತೆ. ಒಬ್ಬ ಸಾಧುವಿಗೆ ಯಾರೋ ಕೇಳಿದ ಪ್ರಶ್ನೆ, ಅವನತಿಯ ತಂದೆ ಯಾರು? ಆತ ತಾನು ಓದಿದಂಥ ಎಲ್ಲ ಗ್ರಂಥಗಳನ್ನು ತಿರುವಿ ಹಾಕ್ತಾನೆ, ತನ್ನ ಅನುಭಾವಿ ಗೆಳೆಯರನ್ನು ಕೇಳ್ತಾನೆ, ಮನದಲ್ಲೇ ಮತ್ತೆ ಮತ್ತೆ ಅದಕ್ಕೆ ಉತ್ತರವನ್ನು ಹುಡುಕ್ಲಿಕ್ಕೆ ಮುಂದಾಗ್ತಾನೆ. ಎಲ್ಲಿಯೂ ಸರಿಯಾದ ಉತ್ತರ ಅವನಿಗೆ ಸಿಗಲ್ಲ. ಆತ ಸಂಸ್ಕೃತ, ವೇದ ಇತ್ಯಾದಿ ಅಧ್ಯಯನ ಮಾಡಿದ್ದು ಕಾಶಿಯಲ್ಲಿ. ಹಾಗಾಗಿ ಅಲ್ಲಿ ತಮ್ಮ ಗುರುಗಳನ್ನು ಮತ್ತು ಇತರ ಪಂಡಿತರನ್ನು ಕೇಳಿದರೆ ಉತ್ತರ ದೊರೆಯಬಹುದು ಅಂತ ಹೇಳಿ ಕಾಶಿಗೆ ಪ್ರಯಾಣ ಮಾಡಿದ. ಅಲ್ಲಿನೂ ಕೂಡ ಅವನಿಗೆ ಬೇಕಾದ ಉತ್ತರ ದೊರಕಲಿಲ್ಲ. ನಿರಾಶನಾಗಿ ಗಂಗಾ ನದಿಯ ದಡದ ಮೇಲೆ ಚಿಂತೆ ಮಾಡ್ತಾ ಕುಳಿತ.
ಅಷ್ಟರಲ್ಲೇ ಅಲ್ಲಿಗೆ ಒಬ್ಬ ಪ್ರಖ್ಯಾತ ವೇಶ್ಯೆ ಬಂದಳು. ಏನು ಸಾಧು ಮಹಾರಾಜ್, ಯಾವುದೋ ಚಿಂತೆ ಕಾಡ್ತಾ ಇದೆ, ಏನು ನಿಮ್ಮ ಚಿಂತೆ ಅಂತ ವಿನಯದಿಂದ ಕೇಳ್ತಾಳೆ. ಆತ ಅವನತಿಯ ತಂದೆ ಯಾರು ಅಂತ ಕೇಳಿದ. ಇದಕ್ಕೆ ಅಯ್ಯೋ, ಇದಕ್ಕೆ ಇಷ್ಟ್ಯಾಕೆ ಚಿಂತೆ ಮಾಡ್ತಾ ಇದ್ದೀರಿ, ಉತ್ತರ ತುಂಬ ಸರಳವಾಗಿದೆ, ಅದು ನನಗೆ ಗೊತ್ತು ಅಂತಾಳೆ. ಸಾಧುವಿಗೆ ಆಶ್ಚರ್ಯ. ಹಾಗಿದ್ರೆ ಬೇಗ ಉತ್ತರ ಹೇಳಮ್ಮ ಅಂತಾರೆ. ಇಲ್ಲಿ ನಾನು ಉತ್ತರ ಹೇಳಲಿಕ್ಕಾಗಲ್ಲ, ತಾವು ನನ್ನ ಮನೆಗೆ ಆಗಮಿಸಿದರೆ ಅಲ್ಲೇ ತಮ್ಮನ್ನು ಗೌರವಿಸಿ ಉತ್ತರ ಕೊಡ್ತೇನೆ ಅಂತಾಳೆ. ನಿನ್ನ ವೃತ್ತಿ ಏನಮ್ಮ ಅಂದಾಗ ಅವಳು ಯಾವುದೇ ಸಂಕೋಚ ಇಲ್ಲದೆ ಇಲ್ಲಿನ ಪ್ರಖ್ಯಾತ ವೈಶ್ಯ ನಾನು ಅಂತ ಹೇಳ್ತಾಳೆ, ವೇಶ್ಯ ಅಂತ. ಆ ಪದವನ್ನು ಕೇಳಿಯೇ ಅವನು ಘಾಸಿಗೊಂಡ. ಏನು, ನನ್ನಂಥ ಸಾಧು ವೇಶ್ಯೆ ಮನೆಗೆ ಬರೋದೇ ಅಸಾಧ್ಯ ಅಸಾಧ್ಯ. ಹಾಗಿದ್ರೆ ನಿಮಗೆ ಉತ್ತರ ಕೊಡ್ಲಾರೆ, ನನ್ನ ಮನೆಗೆ ಬಂದರೆ ಮಾತ್ರ ನಿಮ್ಮ ಸ್ಥಾನಮಾನಕ್ಕೆ ಯಾವುದೇ ಚ್ಯುತಿ ಬಾರದಂತೆ ನಡ್ಕೊಂಡು ನಿಮ್ಮನ್ನು ಗೌರವಿಸ್ತೇನೆ. ಆತ ಅವಳ ಯಾವ ಮಾತಿಗೂ ಒಪ್ಪದೇ ಇದ್ದಾಗ, ನೋಡಿ ಸಾಧುಗಳೇ, ನನ್ನಲ್ಲಿ ಬೇಕಾದಷ್ಟು ಸಂಪತ್ತಿದೆ, ತಾವು ನನ್ನ ಮನೆಗೆ ಬಂದರೆ ತಮ್ಮ ಪಾದ ಪೂಜೆ ಮಾಡಿ 100 ಚಿನ್ನದ ನಾಣ್ಯಗಳನ್ನು ಕೊಡ್ತೇನೆ ಅಂದಾಗ ಆತ ಸ್ವಲ್ಪ ಯೋಚಿಸಿ ನಾಣ್ಯದ ಮೇಲಿನ ದುರಾಸೆಯಿಂದ ಆಗಲಿ ಅಂತ ಒಪ್ಕೊಂಡು ಹೋಗ್ತಾನೆ. ಅಲ್ಲಿ ಅವಳು ಅವನ ಗೌರವಕ್ಕೆ ಯಾವುದೇ ಚ್ಯುತಿ ಬಾರದ ಹಾಗೆ ಪಾದಪೂಜೆ ಮಾಡಿ ಮಾತು ಕೊಟ್ಟಂತೆ ಒಂದು ಹರಿವಾಣದಲ್ಲಿ 100 ಚಿನ್ನದ ನಾಣ್ಯಗಳನ್ನಿಟ್ಟು ಕೊಡ್ತಾಳೆ. ಆತ ಖುಷಿಯಿಂದ ಈಗಲಾದರೂ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೋದಲ್ಲ ಅಂತ ಕೇಳ್ತಾನೆ. ಆಗ ಅವಳು ಮೇಲೆದ್ದು ಪಟಾರ್ ಅಂತ ಹೇಳಿ ಆ ಸಾಧುವಿನ ಕಪಾಳಕ್ಕೆ ಹೊಡಿತಾಳೆ. ಅಯ್ಯೋ, ಯಾಕೆ ಹೊಡೆದಮ್ಮ ಅಂದಾಗ, ಈಗಲೂ ಉತ್ತರ ಗೊತ್ತಾಗ್ಲಿಲ್ವಾ, ನೀನೊಬ್ಬ ಸಾಧು, ನಿನಗೆ ಯಾವ ದುರಾಸೆಯೂ ಇರಬಾರ್ದಿತ್ತು, ಆದರೆ ಚಿನ್ನದ ನಾಣ್ಯಗಳ ದುರಾಸೆಗೆ ಬಲಿಯಾದೆ, ಇದರಿಂದ ನಿನ್ನ ಸಾಧುತನ ಹೊರಟು ಹೋಯಿತು. ಅದು ಹೊರಟು ಹೋಗಲಿಕ್ಕೆ ಕಾರಣ ಆದದ್ದು ನಿನ್ನ ದುರಾಸೆ. ಈ ದುರಾಸೆಯೇ ಅವನತಿಯ ತಂದೆ ಅಂತ ಉತ್ತರಿಸ್ತಾಳೆ. ನೋಡಿ, ಅದನ್ನೇ ಅಕ್ಕ ಇಲ್ಲಿ ಎನ್ನ ಮನದ ದುರಾಸೆಯನ್ನು ಕಳೆದು ನಿಮ್ಮತ್ತ ತೋರ ಅಂತ ಹೇಳೋ ಮೂಲಕ ಆ ದುರಾಸೆ ಇದ್ದರೆ ವ್ಯಕ್ತಿಯ ವ್ಯಕ್ತಿತ್ವ ವಿನಾಶವಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾಳೆ. ಮನುಷ್ಯನಿಗೆ ಆಸೆ ಬೇಕು, ಆದರೆ ಅದು ಎಂದೂ ಕೂಡ ದುರಾಸೆ ಆಗದ ಹಾಗೆ ಎಚ್ಚರದಿಂದ ಇರಬೇಕು.
ಎನ್ನ ಮನದ ದುರಾಸೆಯ ಮಾಣಿಸಿ ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ. ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ, ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ, ತನ್ನ ನೂಲು ತನ್ನ ಸುದ್ದಿ ಸಾವ ತೆರನಂತೆ, ತನ್ನ ನೂಲು ತನ್ನ ಸುದ್ದಿ ಸಾವ ತೆರನಂತೆ.
ಮನ ಬಂದುದ ಬಯಸಿ ಬಯಸಿ,
ಮನ ಬಂದುದ ಬಯಸಿ ಬಯಸಿ ಬೇವುತ್ತಿದ್ದೇನೆ ಅಯ್ಯ, ಬೇವುತ್ತಿದ್ದೇನೆ ಅಯ್ಯ. ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ, ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ,
ತನ್ನ ನೂಲು
ತನ್ನ ಸುದ್ದಿ ಸಾವ ತೆರನಂತೆ,
ತನ್ನ ನೂಲು ತನ್ನ ಸುದ್ದಿ ಸಾವ ತೆರನಂತೆ.
ಎನ್ನ ಮನದ ದುರಾಸೆಯ ಮಾಣಿಸಿ, ಎನ್ನ ಮನದ ದುರಾಸೆಯ ಮಾಣಿಸಿ,
ನಿಮ್ಮತ್ತ ತೋರ ಚೆನ್ನ ಮಲ್ಲಿಕಾರ್ಜುನ, ನಿಮ್ಮತ್ತ ತೋರ ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ.
ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ, ತೆರಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆಯ ಮಾಡಿ, ತನ್ನ ನೂಲು ತನ್ನ ಸುದ್ದಿ ಸಾವ ತೆರನಂತೆ, ತನ್ನ ನೂಲು ತನ್ನ ಸುದ್ದಿ ಸಾವ ತೆರನಂತೆ. ಮನ ಬಂದುದ ಬಯಸಿ ಬಯಸಿ ಮನ ಬಂದುದ, ಬಯಸಿ ಬಯಸಿ ಬೇವುತ್ತಿದ್ದೇನೆ ಅಯ್ಯ, ಬೇವುತ್ತಿದ್ದೇನೆ ಅಯ್ಯ, ಬೇವುತ್ತಿದ್ದೇನೆ ಅಯ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.